ಗ್ರೀನ್ ಕಾರ್ಡ್ ಸಿಕ್ಕರೆ ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ಎಷ್ಟು ವರ್ಷ ಬೇಕಾದರೂ ವಾಸ ಮಾಡಬಹುದು, ಉದ್ಯೋಗ ಮಾಡಬಹುದು ಅಥವಾ ಉದ್ಯಮ ಕಟ್ಟಬಹುದು. ಹಾಗೆ ಅಮೆರಿಕದ ಪೌರತ್ವ ಪಡೆಯೋದಕ್ಕೂ ಅರ್ಜಿ ಹಾಕಬಹುದು. ವಿದೇಶಗಳಿಂದ ಅಮೆರಿಕಕ್ಕೆ ವಲಸೆ ಬಂದು ಉದ್ಯೋಗ ಮಾಡ್ತಿರೋರು I-140 ಅರ್ಜಿ ಹಾಕುವ ಮೂಲಕ ಶಾಶ್ವತವಾಗಿ ಅವಕಾಶಗಳ ನಾಡು ಅಮೆರಿಕದಲ್ಲಿ ಉಳಿಯೋಕೆ ಅವಕಾಶ ಪಡಿಬಹುದು. ಗ್ರೀನ್ ಕಾರ್ಡ್ಗೆ I-140 ಮುಖ್ಯ. ಆದರೆ ಇದೊಂದು ಅರ್ಜಿ ಅನುಮೋದನೆ ಆದ ಮಾತ್ರಕ್ಕೆ ಅಮೆರಿಕದಲ್ಲಿ ನೆಲೆಯೂರುವ ಕನಸು ನನಸಾಯ್ತು ಅಂತ ಅರ್ಥವಲ್ಲ. ಹಾಗಾದರೆ ಇನ್ನು ಯಾವುದೆಲ್ಲ ಹಂತಗಳು ಇರುತ್ತೆ? I-140 ಅರ್ಜಿ ಯಾರಿಗೆಲ್ಲ ಅನ್ವಯ ಆಗುತ್ತೆ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಗ್ರೀನ್ ಕಾರ್ಡ್ನಲ್ಲಿ I-140 ಪಾತ್ರವೇನು? ವಿದೇಶಿ ಉದ್ಯೋಗಿಗಳಿಗೆ ಇರೋ ಆಯ್ಕೆ ಏನು? ಅಮೆರಿಕದಲ್ಲಿ ಗ್ರೀನ್ ಕಾರ್ಡ್ ಪಡೆಯುವ ಪ್ರಕ್ರಿಯೆಯಲ್ಲಿರುವ ಎಲ್ರಿಗೂ ಇದು ಪ್ರಮುಖವಾದ ವಿಷಯ. ನೀವು ಸಲ್ಲಿಸೋ I-140 ಅರ್ಜಿಗೆ ಅನುಮೋದನೆ ಸಿಕ್ಕರೆ ಅದು ಗ್ರೀನ್ ಕಾರ್ಡ್ ಪಡೆಯುವ ದಾರಿಯಲ್ಲಿ ಒಂದು ಮಹತ್ವದ ಮೈಲಿಗಲ್ಲು. ಆದರೆ I-140 ಅನುಮೋದನೆ ಆಯಿತು ಅಂದ ತಕ್ಷಣವೇ ನಿಮಗೆ ಗ್ರೀನ್ ಕಾರ್ಡ್ ಸಿಕ್ಕಿದೆ ಅಂತ ಅಲ್ಲ. ಮೊದಲಿಗೆ I-140 ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಬೇಕು. I-140 ಅಂದರೆ ಅಮೆರಿಕಾದಲ್ಲಿರುವ ವಿದೇಶಿ ಉದ್ಯೋಗಿಗಳು, ಕೆಲಸಗಾರರ ವಲಸೆ ಅರ್ಜಿ. ಇದನ್ನು ಉದ್ಯೋಗಿಯ ಕಂಪನಿ ಅಥವಾ ಉದ್ಯೋಗ ಕೊಟ್ಟಿರುವವರು ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆ USCISಗೆ ಸಲ್ಲಿಸ್ತಾರೆ. ಈ ಅರ್ಜಿಯ ಮೂಲಕ ನೀವು ನಿರ್ದಿಷ್ಟ ಉದ್ಯೋಗ ಆಧಾರಿತ ವೀಸಾ ವರ್ಗಕ್ಕೆ ಅರ್ಹರು ಅಂತ ತೋರಿಸಲಾಗುತ್ತೆ. ಉದಾಹರಣೆಗೆ EB-1, EB-2 ಅಥವಾ EB-3 ವೀಸಾಗೆ ಅರ್ಹರು ಅನ್ನೋದನ್ನು ತಿಳಿಸಲಾಗಿರುತ್ತೆ. ಉದ್ಯೋಗಿಯ I-140 ಅರ್ಜಿ ಅನುಮೋದನೆಗೊಂಡ್ರೆ ಉದ್ಯೋಗಿಯು ಆ ವಲಸೆ ವರ್ಗಕ್ಕೆ ಅರ್ಹರು ಅನ್ನೋದಕ್ಕೆ ವಲಸೆ ಸೇವೆಗಳ ಇಲಾಖೆಯು ಒಪ್ಪಿಗೆ ಕೊಟ್ಟಂತೆ ಆಗುತ್ತೆ. ಉದ್ಯೋಗದಾತರು ಉದ್ಯೋಗ ನೀಡಲು ಅಥವಾ ಮುಂದುವರಿಸಲು ಹಾಗೂ ನಿಗದಿತ ವೇತನವನ್ನು ಪಾವತಿಸೋಕೆ ಸಮರ್ಥರಿದ್ದಾರೆ ಅನ್ನೋದನ್ನು ಒಪ್ಕೊಂಡಂತೆ ಆಗುತ್ತೆ. I-140 ಅನುಮೋದನೆಯ ಅತ್ಯಂತ ಪ್ರಮುಖ ಅಂಶ ಅಂದರೆ ಅದು ನಿಮ್ಮ ಪ್ರಿಯಾರಿಟಿ ಡೇಟನ್ನು ನಿಗದಿಪಡಿಸುತ್ತೆ. ಈ ದಿನಾಂಕವೇ ಗ್ರೀನ್ ಕಾರ್ಡ್ ಸರದಿಯಲ್ಲಿ ನಿಮ್ಮ ಸ್ಥಾನವನ್ನು ನಿರ್ಧಾರ ಮಾಡುತ್ತೆ. ಗ್ರೀನ್ ಕಾರ್ಡ್ ಲಿಸ್ಟ್ ಯಾವ ದೇಶ ಮತ್ತು ಯಾವ ವೀಸಾ ವರ್ಗ ಅನ್ನೋದನ್ನು ಅವಲಂಬಿಸಿರುತ್ತೆ. ಹಾಗೆ ಈ ದಿನಾಂಕವೂ ಬಹಳ ಮುಖ್ಯವಾಗಿರುತ್ತೆ. I-140 ಸಿಕ್ಕರೂ ಎಲ್ಲ ಸಿಕ್ಕಂತಲ್ಲ. ಗೊತ್ತಿರಲಿ, ಇದು ಗ್ರೀನ್ ಕಾರ್ಡ್ ಅಲ್ಲ. I-140 ಅನುಮೋದನೆಯು ನಿಮಗೆ ಕಾನೂನುಬದ್ಧವಾಗಿ ಶಾಶ್ವತವಾಗಿ ಅಮೆರಿಕದಲ್ಲಿ ನೆಲೆಸುವ ಸ್ಥಾನಮಾನವನ್ನು ನೀಡೋದಿಲ್ಲ, ಕೆಲಸ ಮಾಡೋಕ್ಕೆ ಅವಕಾಶವನ್ನೂ ಕೊಡೋದಿಲ್ಲ. ಅದಕ್ಕಾಗಿ ಪ್ರತ್ಯೇಕವಾದ ಉದ್ಯೋಗ ದೃಢೀಕರಣ ದಾಖಲೆ ಬೇಕಾಗುತ್ತೆ. I-140 ಅರ್ಜಿಗೆ ಸಮ್ಮತಿ ಸಿಕ್ಕಿದೆ ಅಂದ ಮಾತ್ರಕ್ಕೆ ನಿಮಗೆ ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ವಾಸಿಸೋಕೆ ಯಾವುದೇ ಸ್ಥಾನಮಾನ ಸಿಕ್ಕಂತೆ ಆಗೋದಿಲ್ಲ. ಪ್ರಸ್ತುತ ಜಾರಿಯಲ್ಲಿರುವ H1B, L1 ರೀತಿಯ ನಾನ್ ಇಮಿಗ್ರೆಂಟ್ ವೀಸಾ ಸ್ಥಿತಿಯನ್ನು ಕಾಪಾಡಿಕೊಳ್ಳೋದು ಅತ್ಯಗತ್ಯ.
ಕೆಲವು ಸಂದರ್ಭಗಳಲ್ಲಿ ಉದ್ಯೋಗದಾತರು ಅರ್ಜಿಯನ್ನು ಹಿಂಪಡೆದ್ರೆ ಅಥವಾ ವಂಚನೆಯ ಪ್ರಕರಣಗಳು ಕಂಡುಬಂದರೆ ವಲಸೆ ಇಲಾಖೆಯ ಅನುಮೋದನೆಯನ್ನು ವಾಪಸ್ ಪಡಿಬಹುದು. I-140 ಅನುಮೋದನೆಯ ನಂತರ ಮುಂದಿನ ಹಂತ ಅಂದರೆ ನಿಮ್ಮ ಪ್ರಿಯಾರಿಟಿ ಡೇಟ್ ಕರೆಂಟ್ ಆಗುವವರೆಗೆ ಕಾಯೋದು. ಅಮೆರಿಕದ ವಿದೇಶಾಂಗ ಇಲಾಖೆಯು ಪ್ರತಿ ತಿಂಗಳು ವೀಸಾ ಬುಲೆಟಿನ್ ಪ್ರಕಟ ಮಾಡುತ್ತೆ. ನಿಮ್ಮ ವೀಸಾ ವರ್ಗ ಮತ್ತು ದೇಶಕ್ಕೆ ಅನುಗುಣವಾಗಿ ವೀಸಾಗಳ ಲಭ್ಯತೆಯನ್ನು ಇದು ತೋರಿಸುತ್ತೆ. ಅದರಲ್ಲಿ ಅರ್ಜಿ ಪ್ರಕ್ರಿಯೆಯು ಯಾವ ದಿನಾಂಕದ ಅರ್ಜಿದಾರರಿಗೆ ನಡೆಯುತ್ತೆ ಅನ್ನೋದು ಗೊತ್ತಾಗುತ್ತೆ. ವಲಸೆ ವೀಸಾ ಲಭ್ಯವಾಗ್ತಿದ್ದಂತೆ I-485 ಫಾರ್ಮನ್ನು ಸಲ್ಲಿಸುವ ಮೂಲಕ ನಿಮ್ಮ ಸ್ಥಾನಮಾನವನ್ನು ಶಾಶ್ವತ ನಿವಾಸಿಯಾಗಿ ಬದಲಾಯಿಸೋಕೆ ಅರ್ಜಿ ಸಲ್ಲಿಸಬಹುದು. ಅಕಸ್ಮಾತ್ ಅರ್ಜಿದಾರರು ಅಮೆರಿಕದ ಹೊರಗಿದ್ರೆ ತಮ್ಮ ದೇಶದಲ್ಲಿರುವ ಅಮೆರಿಕದ ಕಾನ್ಸುಲೇಟ್ ಮೂಲಕ ವಲಸೆ ವೀಸಾಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. I-485 ಅರ್ಜಿಯು ಅನುಮೋದನೆಯಾದ ನಂತರವೇ ಅಧಿಕೃತವಾಗಿ ಗ್ರೀನ್ ಕಾರ್ಡ್ ದೊರೆಯುತ್ತೆ. ಅಲ್ಲಿವರೆಗೂ ನಾನ್ ಇಮಿಗ್ರೆಂಟ್ ವೀಸಾ ಸ್ಥಿತಿಯನ್ನು ಕಾಪಾಡಿಕೊಳ್ಳೋದು ಬಹಳ ಮುಖ್ಯ. ಒಟ್ನಲ್ಲಿ ಗ್ರೀನ್ ಕಾರ್ಡ್ ಸರದಿಯಲ್ಲಿ ಬರಬೇಕಾದ್ರೆ I-140 ಅಥವಾ I-130 ಅನುಮೋದನೆ ಆಗಬೇಕು. ಅನಂತರ ಫಾರ್ಮ್ I-485 green ಕಾರ್ಡ್ಗೆ ಅಂತಿಮವಾಗಿ ಅರ್ಜಿ ಹಾಕಬೇಕಾಗತ್ತೆ.